ಹೇಳ್ತಾನೆ, ಕಟ್ಟಳೆಗೆ ಅನುಗುಣವಾಗಿ ವರ್ತನೆ ಇರಬೇಕು, ಅದಿಲ್ಲದೆ ಹೋದ್ರೆ ಕಟ್ಟಳೆಗೆ ಅಧಿಕಾರವೇ ಇರಲ್ಲ, ಅದೊಂದು ಅಧಿಕಾರ ಶೂನ್ಯ ಆಗತ್ತೆ ಅಂತ ಹೇಪಾಟ್ ಅಸಹನೆಯಿಂದ ಹೇಳ್ತಾನೆ.
ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮುಂದುವರಿಸೋಣ. ಹೇಪಾಟನ್ನ ಮಹಾರ್ಚಕ ಈ ಮೆಂಫಿಸ್ ನಗರಕ್ಕೆ ಹಿಂತಿರುಗಿ ಬರ್ತಾನೆ.
ಈ ತರ ಇಬ್ಬರ ಮಧ್ಯ ಮಾತುಗಳು, ವಾಗ್ವಾದಗಳು ಪ್ರಾರಂಭ ಆಗ್ತಾ ಹೋಗುತ್ತೆ.
ಇದು ಹೆಕ್ವರ್ಟ್ನ ಒಂದು ರಾಯಭಾರದ ಫಲವಾಗಿ. ಇನ್ನೊಂದು ಎರಡು ಮೂರು ದಿನಗಳಲ್ಲಿ ನೆಫರ್ಟಿಮ್ ಅಂದ್ರೆ ರಾಣಿಗೆ ಈ ಹೇಪಾಟ್ ಬಂದಿರೋದು ಗೊತ್ತಾಗುತ್ತೆ.
ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.
ಅವನನ್ನ ಭೇಟಿ ಆಗ್ಬೇಕು ಅಂತ ಹೇಳ್ಬಿಟ್ಟು ತನ್ನ ಪರಿಚಾರಿಕೆಯರಿಗೆ ನಾನು ಹೊರಗಡೆ ಹೋಗ್ತಿದ್ದೀನಿ ಅಂತ ಹೇಳಿ ತನ್ನನ್ನ ಅಲಂಕರಿಸೋ ಹಾಗೆ ಹೇಳ್ತಾಳೆ.
ಯೋಚನೆ ಮಾಡ್ತಾ ಇರ್ತಾನೆ. ಅವನಿಗಾಗ್ಲೇ ಇಲ್ಲಿಯ ಜೀವನ ಸಾಕು ಸಾಕು ಅಂತ ಅನ್ನಿಸ್ಬಿಟ್ಟಿರುತ್ತೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.
ಆಕೆ ಅಲಂಕಾರ ಮಾಡ್ಲಿಕ್ಕೆ ಸಹಾಯ ಮಾಡಕ್ಕೆ ಆಕೆಗೆ ಅಂದ್ಬಿಟ್ಟು ದಾಸಿಯರು ಓಡ್ ಬರ್ತಾರೆ. ಹೊರಗಡೆ ಅಂಗರಕ್ಷಕರುಗಳು ಮತ್ತು ಬೋಯಿಗಳಿಗೂ ಕೂಡ ಪಲ್ಲಕ್ಕಿಯನ್ನು ಸಿದ್ಧಪಡಿಸೋಕೆ ಸುದ್ದಿನೂ ಮುಟ್ಟುತ್ತೆ. ಈಕೆ ಸ್ವರೂಪ ದರ್ಶಕದ ಎದುರು ಅಂದ್ರೆ ಕನ್ನಡಿ ಎದುರು ಒಂದು ವಿಶಾಲವಾದ ಪೀಠದ ಮುಂದೆ ಕೂತಿರ್ತಾಳೆ. ಅಲ್ಲಿ ಏಳು ಬಗೆಯ ಮುಖಚೂರ್ಣಗಳಿರುತ್ತೆ, ಎರಡು ಬಗೆಯ ಕೆಂಪು ವರ್ಣ ಇರುತ್ತೆ, ಕೂದಲನ್ನ ಗುಂಗುರುಗೊಳಿಸುವಂತಹ ತಾಮ್ರದ ಉಪಕರಣ ಇರುತ್ತೆ, ಹುಬ್ಬು ತೀಡುವಂತಹ ತೀಕ್ಷ್ಣ ಸಾಧನ ಇರುತ್ತೆ, ದಂತದ ಮತ್ತು ಹಾಲುಗಲ್ಲಿನ ಕಂಚಿನ ಪಾತ್ರೆಗಳಲ್ಲಿ ವಿವಿಧ ಸುಗಂಧ ದ್ರವ್ಯಗಳು ಇರುತ್ತವೆ. ಸ್ವರೂಪ ದರ್ಶಕದ ಎರಡು ಪಕ್ಕಗಳಲ್ಲಿ ತಾಮ್ರದ ತೆರೆದ ಕಪಾಟುಗಳಲ್ಲಿ ಕಿರೀಟಗಳು, ಕೊರಳಿನ ತೋಳು, ಮಣಿಕಟ್ಟುಗಳ ಎಣಿಕೆಗೆ ನಿಲುಕದ ಆಭರಣಗಳು ಜಗಜಗಿಸುತ್ತಿರುತ್ತವೆ. ರಾಣಿ ಅವಸರ ಮಾಡ್ತಾಳೆ, ನಿಧಾನಿಸ್ಬೇಡಿ, ನಾನು ಹೋಗ್ತಾ ಇರೋದು ದೇವದರ್ಶನಕ್ಕೆ, ಔತಣಕ್ಕಲ್ಲ, ಬೇಗ ಬೇಗ ನನ್ನನ್ನು ಸಿದ್ಧ ಮಾಡಿ ಅಂತ ಹೇಳಿದಾಗ ದಾಸಿಯರು ಅವಳ ಮುಖವನ್ನ ಮೈಯನ್ನ ಒರೆಸುವ ಮತ್ತೆ ಚೂರ್ಣಗಳನ್ನು ಹಚ್ಚೋದು, ಕೆಲವು ಸರಗಳು ಇತ್ಯಾದಿಗಳನ್ನ ಕಳಚೋದು ಮತ್ತೆ ಹೊಸದನ್ನ ತೊಡಿಸೋದು, ಈ ತರ ತಮ್ಮ ತಮ್ಮ ಕೆಲಸದಲ್ಲಿ ಮಗ್ನರಾಗ್ತಾರೆ. ಅನುಜ್ಞೆಗಳಿಗಾಗಿ ಕಾದಿದ್ದ ಸೇವಕಿಯರಿಗೆ ನೆಫರ್ಟಿಮ್ ಹೇಳ್ತಾಳೆ, ಹೂವಿನ ತಟ್ಟೆಗಳನ್ನ ಸಿದ್ಧಪಡಿಸಿ ಅಂತ ಹೇಳ್ಬಿಟ್ಟು. ಮತ್ತೊಬ್ಬ ದಾಸಿ ಆಕೆಗೆ ಮೇಲುದವನ್ನ ಕಟ್ಟಿ ಬಿಗಿತಾಳೆ. ರಾಣಿ ಆದೇಶವನ್ನು ಕೂಡ ಕೊಡ್ತಾಳೆ, ಹೊರಗಡೆ ಇರೋ ಚಿರತೆ ಚರ್ಮವನ್ನ ಯಾರಾದ್ರೂ ಸುರುಳಿ ಸುತ್ತಿ ಅಂತ. ಇದು ಯಾಕಿರಬಹುದು ಅಂತ ಅಲ್ಲಿದ್ದ ದಾಸಿಯರಿಗೆ ಸುಲಭವಾಗಿ ಗೊತ್ತಾಗುತ್ತೆ. ನೆಫರ್ಟಿಮ್ಳ ಸರಳ ಅಲಂಕಾರ ಮುಗಿಯುತ್ತೆ. ಕೊನೆಯದಾಗಿ ಆಕೆ ತನ್ನ ಪ್ರತಿಬಿಂಬವನ್ನ ನೋಡ್ಕೊಳ್ತಾಳೆ. ತಲೆ ಹಿಂದೆ ದಾಸಿ ಹಿಡ್ಕೊಂಡಿದ್ದ ಇನ್ನೊಂದು ಕನ್ನಡಿಯಲ್ಲಿ ಮೂಡಿ ಬಂದ ಹಿಂಭಾಗದ ಪ್ರತಿಫಲನವನ್ನು ಕೂಡ ಆಕೆ ಗಮನಿಸ್ತಾಳೆ. ಆನಂತರ ಅಷ್ಟೊತ್ತಿಗೆ ಈ ನದಿ ತಟದ ಹತ್ರಕ್ಕೆ ಓಡ್ ಹೋಗಿ ಮರಳಿ ಬಂದಿದ್ದ ಒಬ್ಬ ವೃದ್ಧ ದಾಸಿ ಬೆಂಟ್ರಸ್ಟ್ ಅಂತ ಆಕೆ ಹೇಳ್ತಾಳೆ, ರಾಜ್ಕುಮಾರ ನದಿ ಆಚೆ ದಡದಲ್ಲಿ ಇರೋ ಹಾಗೆ ಕಾಣುತ್ತೆ ಮಹಾರಾಣಿ, ಕರ್ಕೊಂಡ್ ಬರಕ್ಕೆ ಅಂಬಿಗರು ಹೋಗಿದ್ದಾರೆ ಅಂತ ಹೇಳಿದಾಗ ಈಕೆಗೆ ಅನ್ಸುತ್ತೆ, ಕಾಲ್ತಾ ಕೂತ್ಕೊಂಡ್ರೆ ಅದು ಸುಮ್ಮನೆ ಕಾಲವ್ಯಯ ಆಗುತ್ತೆ ಅಂತ ಹೇಳ್ಬಿಟ್ಟು ತನ್ನ ಒಬ್ಬ ಮೆಚ್ಚುಗೆಯ ಪರಿಚಾರಿಕೆಯನ್ನ ಕರೀತಾಳೆ. ನಾವೇ ಹೊರಡೋಣ, ಚಿರತೆ ಚರ್ಮ ಮತ್ತು ಹೂವಿನ ತಟ್ಟೆಗಳ ಜೊತೆಗೆ ಇನ್ನೊಂದು ಪಲ್ಲಕ್ಕಿಲಿ ನೀನ್ ಬಾ ಅಂತ ಹೇಳ್ಬಿಟ್ಟು ಅವಳಿಗೆ ಆಜ್ಞಾಪಿಸ್ತಾಳೆ. ಇನ್ನು ಸೂರ್ಯಾಸ್ತ ಆಗೋ ಸಮಯ ಬರುತ್ತೆ. ಮಹಾರಾಣಿಯ ಪರಿವಾರ ಮಹಾಮಂದಿರವನ್ನ ತಲುಪುತ್ತೆ. ಮಹಾಮಂದಿರ ಅಂದ್ರೆ ಇಲ್ಲಿ ಆ ಅರ್ಚಕ ಇದ್ದಂತಹ ದೇವ ಮಂದಿರ.
ರಕ್ಷಕ ಭಟರು, ಪಲ್ಲಕ್ಕಿಗಳು ಮತ್ತೆ ರಕ್ಷಕ ಭಟರು ಅವ್ರ ಹಿಂದೆ ಉರಿಸಿದ ಪಂಜಗಳ ಜೊತೆಗೂ ಕೂಡ ಒಂದಿಬ್ರು ಎಲ್ಲರೂ ಬರ್ತಾರೆ. ಈ ಕಡೆ ಪವಿತ್ರ ಕೊಳದಲ್ಲಿ ಮಿಂದು ಒದ್ದೆ ವಸ್ತ್ರದಲ್ಲಿ ಮುಳುಗ್ತಾ ಇದ್ದಂತಹ ಸೂರ್ಯನಿಗೆ ವಂದಿಸ್ಲಿಕ್ಕೆ ಅಂದ್ಬಿಟ್ಟು ಕೊಳದ ಬಳಿಯ ದಿಬ್ಬವನ್ನು ಮಹಾ ಅರ್ಚಕ ಹತ್ತಿ ನಿಂತಿರ್ತಾನೆ. ಮಹಾಮಂದಿರವನ್ನು ಸಮೀಪಿಸ್ತಕ್ಕಂಥ ಏರ್ದಾರಿ ಅವನಿಗೆ ನಿಂತಲ್ಲೇ ಕಾಣಿಸ್ತಾ ಇರುತ್ತೆ. ಅಂಗರಕ್ಷಕರನ್ನ ಮತ್ತು ಪಲ್ಲಕ್ಕಿಗಳನ್ನ ನೋಡ್ತಾನೆ. ಓ, ಸ್ವತಃ ಪೆರೋ ಬಂದಿದಾನ ಅನ್ಸುತ್ತೆ. ಆದ್ರೆ ಮರುಕ್ಷಣವೇ ಪಲ್ಲಕ್ಕಿ ಪೀಠದಿಂದ ಸ್ತ್ರೀ ಲಾವಣ್ಯ ಮೆರೆದಂಗಾಗತ್ತೆ. ಓ ಸರಿ ಸರಿ, ಈಕೆ ಮಹಾರಾಣಿನೇ ಅಂತ ಅವನಿಗೆ ಮನಸ್ಸಿನಲ್ಲಿ ಗೊತ್ತಾಗೋಗುತ್ತೆ. ಹೇಪಾಟ್ ಎರಡು ತೋಳುಗಳನ್ನು ಸೂರ್ಯನ ಕಡೆಗೆ ಚಾಚ್ತಾನೆ. ರಾ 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 ಅಂತಾನೆ. ಮೈ ಸಡಿಲ ಬಿಟ್ಟು ಗಾಳಿಯನ್ನು ಕೂಡ ಸೇವಿಸ್ತಾನೆ. ಸುವಾಸನೆ ಏನು ಮೂಗಿಗೆ ತಟ್ಟೋದಿಲ್ಲ. ಅಂದ್ರೆ ಆ ರಾಣಿ ಹಚ್ಚಿದ ಸುವಾಸನೆ ಇವನು ಮೂಗುಗೆ ಬರೋದಿಲ್ಲ. ಹಾಗಾಗಿ ದೂರದಲ್ಲೆಲ್ಲೋ ಇದ್ದಾಳೆ, ಇನ್ನು ಹತ್ರಕ್ಕೆ ಬಂದಿಲ್ಲ ಇವರು ಅನ್ಸುತ್ತೆ ಅವನಿಗೆ. ಓಲಾಡ್ತಿದ್ದಂತಹ ತನ್ನ ಮನಸ್ಸನ್ನ ಕಂಡು ಹೇಪಾಟ್ಗೆ ಅವನಿಗವನಿಗೆ ಸಿಟ್ಟು ಬರುತ್ತೆ. ನನ್ನ ದರ್ಶನಕ್ಕೆ ಇವಳು ಬರ್ತಾ ಇದ್ದಾಳೆ ಅಂತ ಕಾಣುತ್ತೆ. ಇವತ್ತ್ಯಾಕೆ ಬರ್ಬೇಕು? ಯಾರು ಹೂಡಿರೋ ಹಂಚಿಕೆ ಇದು? ಸ್ವತಃ ಪೆರೋನ ಅಥವಾ ಅಮಾತ್ಯನ ಅಥವಾ ಆ ಗೂಬೆ ಮುದುಕ ಹೆಕ್ವೆಟ್ಟ? ಮಾಯಾವಿನಿ ನೀನು, ಯಾವ ಬಲೆ ನೇಯ್ಬಲ್ಲೆ ಅಂತ ನನಗೆ ಗೊತ್ತಿಲ್ದ? ನಾನು ಏಕಾಂತದ ಕೊಠಡಿ ಸೇರೋದೇ ಮೇಲು, ಪೂಜಾ ನಿರತರಾಗಿದ್ದಾರೆ ಅಂತ ಹೇಳಿದ್ರಾಯ್ತು, ಸಪ್ಪೆ ಮೊರೆ ಹಾಕ್ಕೊಂಡು ಅವಳು ಹೋಗ್ಲಿ, ನಾನು ಅವಳನ್ನ ದರ್ಶಿಸೋಲ್ಲ ಅಂತ ಹೇಪಾಟ್ ಮನಸ್ಸಲ್ಲಿ ಅನ್ಕೊಂಡು ತನ್ನ ಹಾವುಗೆಗಳನ್ನ ಅಂದ್ರೆ ಚಪ್ಪಲಿಗಳನ್ನ ಟಕ ಟಕ ಸದ್ದು ಮಾಡ್ಕೊಂಡು ವಸತಿ ಹತ್ರಕ್ಕೆ ಹೊರಡ್ತಾನೆ. ಮರುಕ್ಷಣವೇ ಅವನಿಗನ್ಸುತ್ತೆ, ಮಹಾರಾಣಿಗೆ ನಾನು ಹೆದರ್ಕೋಬೇಕಾ? ಸ್ತ್ರೀ ಜಾತಿ ಜೊತೆ ಮಾತಾಡಿ ಎಷ್ಟು ಕಾಲ ಆಗಿದೆ? ಮಹಾರಾಣಿಯನ್ನ ವರ್ಷಕ್ಕೆ ಒಂದೆರಡು ಸಲ ಆಕೆ ದೇವದರ್ಶನಕ್ಕೆ ಅಥವಾ ಮಹಾಮಂದಿರಕ್ಕೆ ಬಂದಾಗ ಅಥವಾ ಪ್ರವಾಹದ ಹಬ್ಬದ ವೇಳೆಗಳಲ್ಲಿ ಹತ್ತಿರದಿಂದ ಕೂಡ ನೋಡಿದ್ದ. ಒಂದು ಬಗೆಯ ಆಕರ್ಷಣೆಗೂ ಕೂಡ ಒಳಗಾಗ್ತಿದ್ದ. ಅವಳ ತುಟಿಗಳು ಅಥವಾ ಮೈಕಟ್ಟು ಆಕರ್ಷಣೆಯ ಕೇಂದ್ರ ಇಂಥದ್ದು ಅಂತ ಅವನಿಗೇನೆ ಹೇಳಕ್ಕೆ ಗೊತ್ತಾಗದಷ್ಟು ಅವನು ಅಸಮರ್ಥನಾಗಿರ್ತಾನೆ. ವಸತಿಯನ್ನ ಪ್ರವೇಶಿಸ್ತಾನೆ. ಏಕಾಂತ ಕೊಠಡಿಗೆ ಹೋಗೋದಿಲ್ಲ. ಪಡಸಾಲಲ್ಲೇ ಆಸೀನನಾಗ್ತಾನೆ. ದೀಪಗಳನ್ನ ಅಷ್ಟೊತ್ತಿಗಾಗ್ಲೇ ಹಚ್ಚಿರ್ತಾರೆ. ಕಣ್ರೆಪ್ಪೆಗಳನ್ನ ಅರ್ಧ ಬರ್ಧ ಮುಚ್ಕೊಂಡು ಹೇಪಾಟ್ ಧ್ಯಾನ ಮಗ್ನನಾಗಿ ಕೂತವನ ಹಾಗೆ ನಟಿಸ್ತಾನೆ. ಅಲ್ಲಿಗೆ ಒಬ್ಬ ಆಪ್ತ ಸಹಾಯಕ ಓಡ್ ಬರ್ತಾನೆ. ಮಹಾರಾಣಿ ಇಲ್ಲಿಗೆ ಬರ್ತಿದ್ದಾರೆ ಅಂತ ಹೇಳ್ತಾನೆ. ಮಹಾ ಅರ್ಚಕನ ಗೋಣು ಸ್ವಲ್ಪ ಅಲ್ಲಾಡುತ್ತೆ. ನೆಫರ್ಟೀಮ್ ಅಲ್ಲಿಗೆ ಬಂದೇ ಬಿಡ್ತಾಳೆ. ಅವಳನ್ನ ಹಿಂಬಾಲಿಸಿ ಬಂದ ದೂರ ನಿಂತ ದಾಸಿ ಸ್ವಲ್ಪ ದೂರದಲ್ಲಿ ಆ ಚಿರತೆ ಚರ್ಮದ ಸುರುಳಿಯನ್ನು ಹೊತ್ತು ನಿಂತಿರ್ತಾಳೆ. ಈಕೆ ಬಂಗಾರದ ಸರಿಗೆಗಳಿಂದ ಬಂಧಿಸಿದ್ದಂತಹ ಜೋಡಿನ ಮೆದು ಪಾದರಕ್ಷೆಯನ್ನ ಕಳಚ್ತಾಳೆ. ಚಿರತೆಯ ಚರ್ಮದ ಸುರುಳಿಯನ್ನ ತಾನು ಎತ್ಕೊಳ್ತಾಳೆ. ಸದ್ದಾಗದಂಗೆ ಹೆಜ್ಜೆ ಇಟ್ಕೊಂಡು ಮಹಾ ಅರ್ಚಕನ ಹತ್ರ ಸಮೀಪಿಸಿ ಸುರುಳಿಯನ್ನ ಕೆಳಗಿಟ್ಟು ಅವನ ಮುಂದೆ ಮಂಡಿ ಊರಿ ಕೂತ್ಕೊಂತಾಳೆ.
ಮಹಾ ಅರ್ಚಕನ ಆಪ್ತ ಸಹಾಯಕನಿಗೆ ಆಶ್ಚರ್ಯ ಆಗತ್ತೆ. ಅಷ್ಟು ಹತ್ತಿರಕ್ಕೆ ಮಹಾರಾಣಿ ಹಿಂದೆಂದೂ ಹೋಗಿರ್ಲಿಲ್ವಲ್ಲ, ಇವತ್ತ್ಯಾಕೆ ಇಷ್ಟು ಹತ್ರ ಹೋಗಿದ್ದಾರೆ ಅನ್ಕೊಳ್ತಾನೆ. ಬಾಹ್ಯ ನೋಟಕ್ಕೆ ಮುಚ್ಚಿದ ಹಾಗೆ ಧರ್ಮಗುರುವಿನ ಕಣ್ಣುಗಳು ಅನ್ಸಿದ್ರು ಕೂಡ ಅವು ಅರ್ಧಂಬರ್ಧ ತೆರೆದಿರುತ್ತೆ. ಆಗ ರಾಣಿ ಕೂಡ ಮನಸ್ಸಿನಲ್ಲಿ ಅಂದ್ಕೊಳ್ತಾಳೆ, ಸೂರ್ಯ ಮುಳುಗ್ತಾ ಇದ್ದ, ಅಂದ್ರೆ ರಾ ಮುಳುಗ್ತಾ ಇದ್ದ, ಅವನಿಗೆ ಹೇಪಾಟ್ ವಂದನೆ ಮಾಡ್ತಾ ಇದ್ದದನ್ನ ಪೀಠ ಪಲ್ಲಕ್ಕಿಯಿಂದ ಇಳಿಯೋಕ್ ಮುಂಚೆನೆ ನೆಫರ್ಟೀಮ್ ನೋಡಿರ್ತಾಳೆ. ಇಷ್ಟು ಬೇಗ ಇಲ್ಲಿಗೆ ಹಿಂತಿರುಗಿ ಬಂದು ಧ್ಯಾನದಲ್ಲಿ ತಲ್ಲೀನ ಆಗಕ್ ಸಾಧ್ಯನಾ? ಇದು ಸುಳ್ಳು. ಅಲ್ಲಿ ನಿಂತಿದ್ದ ದೇವಸೇವಕ ನಾನು ಬರ್ತಾ ಇರೋ ಸುದ್ದಿ ತಿಳಿಸಿರ್ತಾನೆ, ಹಾಗಾಗಿ ಇವನು ಈ ತರ ಕೂತಿದ್ದಾನೆ ಅಂತ ಅವಳಿಗನ್ಸುತ್ತೆ. ತಾನು ಕೂಡ ಕಣ್ಣು ಮುಚ್ಕೊಳ್ತಾಳೆ, ಅದೇ ಭಂಗಿನಲ್ಲಿ ಕಾಯ್ತಾಳೆ. ಹೇಪಾಟ್ ತನ್ನ ಕಣ್ರೆಪ್ಪೆಗಳ ಸಂಧಿಯಿಂದ ಮಂಡಿ ಊರಿದ್ದವಳ ಸೊಬಗನ್ನ ಸವಿತಾನೆ. ಪುನಃ ಕರಗ್ತಾ ಇದ್ದೀನ ನಾನು ಇವಳಿಗೆ ಅಂತ ಅವನಿಗೆ ಕಸಿವಿಸಿ ಆಗುತ್ತೆ. ಏನು ಗೊತ್ತಿಲ್ಲ ಅನ್ನೋನಾಗೆ ಯಾರು ಅಂತ ಕಣ್ ತೆರೀತಾನೆ. ಕಣ್ ಮುಚ್ಕೊಂಡೆ ಮಹಾರಾಣಿ ಕೂತಿರ್ತಾಳೆ. ಅವಳು ಹೇಳ್ತಾಳೆ, ನಾನು ನೆಫರ್ಟೀಮ್, ಐಗುಪ್ತದ ರಾಜ್ಕುಮಾರನ ತಾಯಿ ಅಂತ ಹೇಳಿದಾಗ ಹೇಳಿ ಅಂತ ಅವನು ಹೇಳ್ತಾನೆ. ರಾಣಿ ಧರ್ಮಗುರುವಿನ ಹಾವುಗೆಗಳನ್ನ, ಅಂದ್ರೆ ಅವನ ಸ್ಲಿಪ್ಪರ್ಸ್ನ ಚುಂಬಿಸುವಳ ಹಾಗೆ ಅವಳ ಮೇಲೆ ಅವುಗಳ ಮೇಲೆ ಬಾಗ್ತಾಳೆ. ಹೇಪಾಟ್ ಮತ್ತೊಮ್ಮೆ ಹೇಳಿ ಅಂತಾನೆ. ಅವನ ಅಂಗೈಗಳು ಅವಳ ತೋಳನ್ನ ಸೋಂಕುತ್ವೆ. ನೆಫರ್ಟೀಮ್ ಎದ್ದೇಳ್ತಾಳೆ. ಐಗುಪ್ತದ ಮಹಾರಾಣಿಗೆ ಒಂದು ಪೀಠ ತಂದುಕೊಡು ಅಂದ್ಬಿಟ್ಟು ಅಲ್ಲಿದ್ದ ದೇವಸೇವಕನಿಗೆ ಹೇಪಾಟ್ ಆಜ್ಞಾಪಿಸ್ತಾನೆ. ಅರ್ಚಕನ ಆಸನಕ್ಕಿಂತ ತಗ್ಗಾದ ಒಂದು ಮುಕ್ಕಾಲು ಪೀಠವನ್ನ, ಅಂದ್ರೆ ಮೂರು ಕಾಲು ಇರುವಂತಹ ಪೀಠವನ್ನ ಆ ದೇವಸೇವಕ ತಂದು ಕೊಡ್ತಾನೆ. ಈಕೆ ಉಡುಪಿನ ನೆರಿಗೆಗಳು ಕೆಡದೆ ಇರೋ ಹಾಗೆ, ಹಿಂಬಾರದಿಂದ ತಾನು ಹಿಂದಕ್ಕೆ ಕುಸಿದೇ ಇರೋ ಹಾಗೆ ಎಚ್ಚರ ವಹಿಸ್ಕೊಂಡು ಅದ್ರ ಮೇಲೆ ಕೂತ್ಕೊಂತಾಳೆ. ಮಹಾ ಅರ್ಚಕನ ಕಣ್ಣಲ್ಲಿ ಒಂದ್ ಸ್ವಲ್ಪನೂ ಲಜ್ಜೆ ಇರಲ್ಲ. ಲಜ್ಜೆ ಇರದೆ ಆಕೆಯನ್ನು ದೃಷ್ಟಿಸಿ ನೋಡ್ತಾ ಇರ್ತಾನೆ. ಆದ್ರೆ ಸಿಟ್ಟು ಕೂಡ ಇರುತ್ತೆ. ಆ ಸಿಟ್ಟನ್ನು ಬಿಟ್ಟುಕೊಡ್ಲಾರ್ದೆ ಅವನ ದವಡೆಯ ಸ್ನಾಯುಗಳು ಮಿಸುಕಿರುತ್ತವೆ. ಮಹಾರಾಣಿ ಮಾತಾರಂಭಿಸ್ತಾಳೆ. ನೀವು ಬಯಸೋ ಬಲಿ ಯಾವುದು ಅಂತ ತಿಳಿಯೋಕ್ ಬಂದಿದ್ದೀನಿ ಅಂತ ಹೇಳಿದಾಗ ಅವಳ ಮೈ ಮೇಲೆ ದೃಷ್ಟಿಯನ್ನ ಹರಿಯಕ್ಕೆ ಬಿಟ್ಟು ಸ್ವರವನ್ನು ಏರಿಸದೆ ಹೇಪಾಟ್ ಕೇಳ್ತಾನೆ, ಬಲಿನಾ? ಎಂತ ಬಲಿ, ಯಾವುದಕ್ಕೆ ಅಂದಾಗ ಆ ಪ್ರಶ್ನೆಗಳನ್ನು ಉತ್ತರಿಸದೆ ನೆಫರ್ಟಿ ಮುಂದುವರಿಸ್ತಾಳೆ. ನಾವು ನಿಮಗೆ ಆಶ್ರಿತರು, ತಪ್ಪುಗಳಾಗಿದ್ರೆ ತೋರಿಸ್ಕೊಟ್ಟು ತಿದ್ದಬೇಕೇ ಹೊರತು ಪರಿತಾಪದಿಂದ ದಹಿಸಿ ಬೂದಿ ಆಗೋ ಹಾಗೆ ಮಾಡ್ತಾ ಇದ್ದೀರಲ್ಲ ಅಂದಾಗ ಮನಸ್ಸಿಲ್ದಿದ್ರೂ ಹೇಪಾಟ್ ನಗುತ್ತಾನೆ. ರಾಜನೀತಿಯಲ್ಲಿ ಮಹಾರಾಣಿ ಪಾರಂಗತರಾದ ಹಾಗಿದೆ, ರಾಜ್ಕುಮಾರನ ಶಿಕ್ಷಣದ ಹೊಣೆಯನ್ನ ನೀವೇ ಹೊತ್ಕೊಂಡಿದ್ದೀರಾ ಅಂತ ಕೇಳಿದಾಗ ಆಕೆ ಹೇಳ್ತಾಳೆ, ಆಳೋ ಮಹಾಪ್ರಭುಗೆ ಅಂತಃಪುರನೇ ಜಗತ್ತಾಗಿದೆ, ಇನ್ನು ಪಿತೃ ಸಮಾನರಾದ ನಿಮಗೆ ನಿರಾಸಕ್ತಿ ಎಲ್ಲದರಲ್ಲೂ, ನಾನು ಶಿಕ್ಷಣ ಕೊಡದೆ ಇನ್ನೇನ್ ಮಾಡ್ಬೇಕು ಅಂತಾಳೆ.
ಅಂದ್ರೆ ಸಿಂಹಾಸನದ ಉತ್ತರಾಧಿಕಾರಿನ ನೀವು ಸಿದ್ಧ ಮಾಡ್ತಿದ್ದೀರಾ ಅಂತ ತಾನೇ ಇದರ ಅರ್ಥ ಅಂತ ಆ ಹೇಪಾಟ್ ಹೇಳ್ತಾನೆ ಅಲ್ವಾ ಮತ್ತೆ? ಆದ್ರೆ ಸಲಹೆ ಬೇಕಾದ ಸಲಹೆ ಬೇಕಾದಂತಹ ನೀವು ಅಂದ್ರೆ ತಂದೆ ಸಿಂಹಾಸನದ ಮೇಲೇನೆ ಯುದ್ಧ ಸಾರಿಸಿದಿರಲ್ಲ ಅಂತ ಹೇಳ್ತಾಳೆ ಅವಳು. ಹೇಪಾಟ್ ಸಿಟ್ಟಿನಿಂದ ಹೇಳ್ತಾನೆ, ಸುಳ್ಳು, ಅಪ್ರಬುದ್ಧರ ವ್ಯವಹಾರದಿಂದ ಸಿಂಹಾಸನ ಮೂಲೆ ಗುಂಪಾಗುತ್ತಲ್ಲ ಅಂತ ನನಗೆ ಯೋಚನೆ ಆಗಿದೆ ಅಂತ ಹೇಳಿದಾಗ ಆಕೆ ಹೇಳ್ತಾಳೆ, ರಾಜಕುಮಾರ ಅಪ್ರಾಪ್ತ ವಯಸ್ಕ, ನನಗೂ ಗೊತ್ತು ಅಂತ ಹೇಳಿದಾಗ ಆ ಮಹಾ ಅರ್ಚಕ ಹೇಳ್ತಾನೆ, ರಾಜ್ಕುಮಾರಂದಲ್ಲ ಅಪ್ರಬುದ್ಧ ಅಪ್ರಾಪ್ತ ವಯಸ್ಸು, ಅಪ್ರಬುದ್ಧತೆ ಸೆಡ್ ಉತ್ಸವಕ್ಕಾಗಿ ಹಾತೊರಿತಿರೋ ನಿನ್ನ ಗಂಡಂದು ಅಂದ್ರೆ ಅರಸಂದು ಅಂತ ಹೇಳಿದಾಗ, ಪ್ರಾಚೀನ ಕಟ್ಟಳೆಗೆ ಅನುಗುಣವಾಗಿಲ್ವಾ ಸೆಡ್ ಉತ್ಸವ ಅಂತ ಆಕೆ ಕೇಳ್ತಾಳೆ. ಮಹಾ ಅರ್ಚಕರ ಸ್ಥಾನಮಾನಗಳ ವಿಚಾರದಲ್ಲಿ ಪ್ರಾಚೀನ ಕಟ್ಟಳೆ ಏನ್ ಹೇಳುತ್ತೆ ಮಹಾರಾಣಿ ಅಂತ ಕೇಳಿದಾಗ ಮಹಾ ಅರ್ಚಕರು, ನೀವು ಕ್ಷಮಿಸ್ಬೇಕು, ಗುರುಮನೆ ವಿಷಯದಲ್ಲಿ ಅರಮನೆಯಿಂದ ಮುಂದೆ ಯಾವ ಅಪಚಾರನೂ ಆಗಲ್ಲ ಅಂತ ನಾನು ಭರವಸೆ ಕೊಡ್ತೀನಿ ಅಂತ ಆಕೆ ಹೇಳ್ತಾಳೆ. ಹೇಪಾಟ್ ಮೌನವಾಗಿ ಮಹಾರಾಣಿಯನ್ನ ದಿಟ್ಟಿಸಿ ನೋಡ್ತಾನೆ. ನೆಫರ್ಟಿಮ್ಳ ಮುಖ ಕೆಂಪಾಗಿರುತ್ತೆ, ಚಿರತೆ ಚರ್ಮದ ಸುರುಳಿ ಅಲ್ಲೇ ಇರುತ್ತೆ. ಮಹಾ ಅರ್ಚಕನ ದೃಷ್ಟಿ ಅದ್ರ ಮೇಲೆ ಬೀಳುತ್ತೆ. ನೆಫರ್ಟಿಮ್ ಹೇಳ್ತಾಳೆ, ಇದು ಪುಟ್ಟ ಕಾಣಿಕೆ, ಇದನ್ನ ನೀವು ಸ್ವೀಕರಿಸ್ಬೇಕು, ನಿಮ್ಗೆ ಇಷ್ಟ ಆಗತ್ತೆ ಅನ್ಕೊಂಡಿದ್ದೀನಿ, ಬಿಡಿಸಿ ತೋರಿಸ್ಲಾ ಅಂದಾಗ, ಬೇಡ, ಅಲ್ಲೇ ಇರ್ಲಿ ಅದು, ಮಹಾರಾಣಿ ತಂದಿದ್ದೀರಾ, ಸ್ವೀಕರಿಸಿದ್ದೀನಿ ಅಂತ ಹೇಳ್ತಾನೆ. ಇದರ ಸೊಬಗು ತುಂಬಾ ಅಪೂರ್ವವಾಗಿದೆ. ಸೆಡ್ ಉತ್ಸವದ ಪೂಜೆ ವೇಳೆಗೆ ಮಹಾ ಅರ್ಚಕರು ಇದನ್ನು ಧರಿಸಿದ್ರೆ ಈ ಭಕ್ತೆಗೆ ತುಂಬಾ ಸಂತೋಷ ಆಗುತ್ತೆ. ನನ್ನ ಮೇಲೂ ರಾಜ್ಕುಮಾರನ ಮೇಲೂ ಕರುಣೆ ತೋರಿದ್ದೀರಾ. ನಾನು ಆರಂಭದಲ್ಲಿ ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಬಿಡಿ, ನಾನು ಹೊರಡ್ತೀನಿ ಅಂತ ರಾಣಿ ಹೇಳಿದಾಗ, ಯಾವ ಪ್ರಶ್ನೆ ಮಹಾರಾಣಿ ಅಂತ ಹೇಪಾಟ್ ಕೇಳ್ತಾನೆ. ಅದೇ ನೀವು ಬಯಸೋ ಬಲಿ ಯಾವುದು ಅಂದಾಗ ಹೇಪಾಟ್ ಎದ್ದು ನಿಂತ್ಕೊಳ್ತಾನೆ. ಮಹಾರಾಣಿನೂ ಎದ್ದೇಳ್ತಾಳೆ. ಮಹಾ ಅರ್ಚಕ ಹೇಳ್ತಾನೆ, ನಿಮ್ಮ ಪ್ರಶ್ನೆಗೆ ನಾಳೆ ಉತ್ತರ ಕೊಡ್ತೀನಿ ನಾನು ಅಂದಾಗ, ನಾಳೆನಾ ಅಂತ ಆಕೆ ಮತ್ತೆ ಕೇಳಿದಾಗ ಅವನೇನು ಮಾತಾಡೋದಿಲ್ಲ. ಆಗ ರಾಣಿ ಹೇಳ್ತಾಳೆ, ಬೆಳಗ್ಗೆ ಪೂಜೆ ಮುಗಿಸಿ ಅರಮನೆಗೆ ಬಂದು ಮಧ್ಯಾಹ್ನ ಅಲ್ಲೇ ಊಟವನ್ನು ಸ್ವೀಕರಿಸಬೇಕು, ಇದು ನನ್ನ ಪ್ರಾರ್ಥನೆ ಅಂದಾಗ ಮಹಾರಾಣಿ ಅಂತ ಹೇಳ್ಬಿಟ್ಟು ಮೃದುವಾಗಿ ಹೇಪಾಟ್ ಹೇಳ್ತಾನೆ. ನೆಫರ್ಟಿಮ್ಳ ಕಿವಿಗೆ ಈ ಸಂಬೋಧನೆ ಇಂಪಾಗಿ ಕೇಳಿಸುತ್ತೆ. ಹೇಳೋಣವಾಗ್ಲಿ ಅಂತ ಆಕೆ ಹೇಳಿದಾಗ, ಏನಿಲ್ಲ, ಏನೂ ಇಲ್ಲ ಅಂತ ಮತ್ತೊಮ್ಮೆ ಹೇಪಾಟ್ ಹೇಳ್ತಾನೆ. ಸರಿ ಬರ್ಲಾ, ನಾಳೆ ನಿಮ್ ದಾರಿ ನೋಡ್ತಾ ಇರ್ತೀನಿ ಅಂತ ಹೇಳಿ ಆಕೆ ಹೇಳ್ತಾಳೆ. ಹೇಪಾಟ್ ಆಶೀರ್ವಾದಿಸೋಕೆ ಅಂದ್ಬಿಟ್ಟು ಕೈ ಎತ್ತುತ್ತಾನೆ. ಮಹಾರಾಣಿ ನಡುವನ್ನ ಬಾಗಿಸಿ ನಮಿಸಿ ಹೊರಟೋಗ್ತಾಳೆ. ನಿರ್ಗಮಿಸ್ತಿದ್ದಂತಹ ಆಕೆ ದಾಸಿ ಜೊತೆಗೆ ಬಾಗಿಲನ್ನ ದಾಟೋವರೆಗೂ ಮಹಾ ಅರ್ಚಕನ ದೃಷ್ಟಿ ಅವಳನ್ನ ಹಿಂಬಾಲಿಸುತ್ತೆ. ತನ್ನ ಕಡೆಗೆ ಬಂದ ದೇವಸೇವಕನಿಗೆ ಆತ ಹೇಳ್ತಾನೆ, ಆ ಸುರುಳಿಯನ್ನು ಬಿಚ್ಚು ಅಂದಾಗ ಆತ ಅದನ್ನು ಬಿಚ್ಚುತ್ತಾನೆ. ಐದು ಮೊಳ ಉದ್ದ ಇರುತ್ತೆ. ದೇವಸೇವಕ ಅದನ್ನ ತನ್ನ ಮೈಗೆ ಅಡ್ಡವಾಗಿ ಹಿಡ್ಕೊಳ್ತಾನೆ. ಹೇಪಾಟ್ ಒಂದು ಹೆಜ್ಜೆಯನ್ನು ಮುಂದಿಟ್ಟು ಆ ಚಿರತೆ ಚರ್ಮದ ಕತ್ತು ಬೆನ್ನುಗಳ ಮೇಲೆ ಕೈ ಆಡಿಸ್ತಾನೆ.
ಆಮೇಲೆ ಪಟ್ ದೇವನಿಗೆ ಪುಷ್ಪಗಳನ್ನು ಅರ್ಪಿಸಿ ಪ್ರಸಾದವನ್ನು ಪಡೆದು ನೆಫರ್ಟೀಮ್ ಪಲ್ಲಕ್ಕಿ ಕಡೆಗೆ ಧಾವಿಸ್ತಾಳೆ. ದೀವಟಿಗೆಯವರು ತಮ್ಮ ಪಂಜುಗಳನ್ನು ಸೆಣಬಿನ ಚಿಂದಿಗಳನ್ನು ಬಿಗಿದು ಕಟ್ಟಿ ನಾರಗಸೆ ಎಣ್ಣೆಯಿಂದ ತೋಯಿಸಿ ಮಾಡಿದ ಕಂಚಿನ ಹಿಡಿಯ ದೀಪಗಳನ್ನು ಹಚ್ಚಿ ಈಗ ಮುಂಭಾಗದ ಅಂಗರಕ್ಷಕರ ಮುಂದ್ಗಡೆ ನಿಂತ್ಕೊಂಡಿರ್ತಾರೆ. ನೆಫರ್ಟೀಮ್ ಪಲ್ಲಕ್ಕಿಯಲ್ಲಿ ಅರಮನೆ ಕಡೆ ಸಾಗ್ತಾ ಮಹಾ ಅರ್ಚಕನ ಜೊತೆಗೆ ನಡೆದ ತನ್ನ ಸಂವಾದವನ್ನು ಸ್ಮರಿಸ್ಕೊಳ್ತಾಳೆ. ಕತ್ಲಿನ ರಕ್ಷಣೆಯಲ್ಲಿ ಒಂದು ರೀತಿಯ ಆತ್ಮಸಂತೃಪ್ತಿ ಆಕೆಗೆ ದೊರಕುತ್ತೆ. ಮತ್ತೆ ತನ್ನಷ್ಟಕ್ಕೆ ತಾನೇ ನಕ್ಕೊಂತ ಇರ್ತಾಳೆ. ಈ ಕಡೆ ಅದೇ ದಿವಸ ರಾತ್ರಿ ಅಮಾತ್ಯ ತನ್ನ ಭೇಟಿಗೆ ಬರೋ ಹೊತ್ತೊತ್ತಿಗೆ ಪೆರೋ ಮೈದಣವನ್ನು ನೀಗಿಸ್ಕೊಳ್ಳೋಕೆ ಅಂದ್ಬಿಟ್ಟು ನಸು ಬಿಸಿಯಾದ ಸ್ನಾನ ಮಾಡಿರ್ತಾನೆ. ಮೈಗೆಲ್ಲ ಸುಗಂಧ ದ್ರವ್ಯವನ್ನು ಲೇಪಿಸ್ಕೊಂಡು ಕೂತಿರ್ತಾನೆ. ಒಳಗೆ ಬಂದ ಅಮೆರಬ್ನ ಹಸನ್ಮುಖ ಅವನ ಮನಸ್ಸಿಗೆ ಮುದ ನೀಡುತ್ತೆ. ಆ ಅಮೆರಬ್ ಅಂದ್ರೆ ಅಮಾತ್ಯ ಹೆಕ್ವೆಟ್ ನಡೆಸಿದ ಯಶಸ್ವಿ ರಾಯಭಾರದ ವಿವರವನ್ನು ತಿಳಿಸ್ತಾನೆ. ರಾಜಂಗೆ ಸಂತೋಷ ಆಗತ್ತೆ. ಅಂತೂ ಪರವಾಗಿಲ್ಲ ನೋಡು ಹೆಕ್ವೆಟ್ ಅಂತ ಹೇಳ್ತಾನೆ. ಆಗ ಅಮಾತ್ಯ ಹೇಳ್ತಾನೆ, ಆ ನಗರಿಗೆ ಹೊರಡಕ್ ಮುಂಚೆನೆ ಈ ಹೆಕ್ವೆಟ್ ಕೇಳಿದ್ದ ಈ ರಾಯಭಾರದ ತನ್ನ ಕಥೆಯನ್ನ ಗೋರಿ ಒಳಗಡೆ ಚಿತ್ರಿಸಕ್ಕೆ ನೀವು ಅವಕಾಶ ಕೊಡ್ಬೇಕಂತೆ ಅಂದಾಗ, ಆಗ್ಲಿ ಅದಕ್ಕೇನೀಗ ಅಂತ ಪೆರೋ ಹೇಳ್ತಾನೆ. ಮಹಾಪ್ರಭುಗಳ ಗೋರಿಯಲ್ಲೂ ಒಂದ್ ಕಡೆ ಆತನ ಚಿತ್ರ ಸೇರಿಸ್ಬೇಕಂತೆ ಅಂದಾಗ, ಸೇರಿಸೋಣವಾ ಅಂತ ರಾಜ ಮತ್ತೆ ಕೇಳಿದಾಗ, ತಪ್ಪೇನೂ ಇಲ್ಲ ಅಂತ ಅಮೀರಬ್ ಹೇಳ್ತಾನೆ. ಸರಿ ಮತ್ತೆ ಹಾಗಾದ್ರೆ ಅಂತ ಆ ಅಮಾತ್ಯ ಹೇಳ್ತಾನೆ. ಒಪ್ಪಿಗೆ ನೀಡಿದ್ದೀರಾ ಅಂತ ನಾಳೆ ಆತ ಬಂದಾಗ ಮಹಾಪ್ರಭುಗಳು ನೀವು ನೀವೇ ಒಂದು ಮಾತು ಹೇಳ್ಬಿಡಿ ಅಂದಾಗ ಆಯ್ತು ಅಂತ ಪೆರೋ ನಸು ನಗ್ತಾನೆ. ಅಂತೂ ಒಂದು ಘಟ್ಟ ಮುಟ್ಟಿದ ಹಾಗಾಯ್ತು ಅಂತ ಅಮೀರಬ್ಬ ಹೇಳ್ತಾನೆ. ಹೌದು, ಆದ್ರೆ ಅವನ ಬತ್ತಳಿಕೆಯಲ್ಲಿ ಇನ್ನೆಷ್ಟು ಬಾಣಗಳಿದೆಯೋ ಯಾರಿಗ್ ಗೊತ್ತು ಅಂತ ಪೆರೋ ಹೇಳ್ತಾನೆ. ಏನು ಉತ್ತರ ಕೊಡಬೇಕು ಅಂತ ಅಮಾತ್ಯನಿಗೆ ಒಂದು ಕ್ಷಣ ತೋಚೋದಿಲ್ಲ. ತನ್ನ ಮೆದುಳು ಏನಾದ್ರೂ ಹೆಪ್ಪು ಕಟ್ಬಿಟ್ಟಿದ್ಯಾ, ಏನು ಉತ್ತರ ಕೊಡ್ಬೇಕು ಅಂತಲೇ ತನಗೆ ಗೊತ್ತಾಗ್ತಿಲ್ವಲ್ಲ ಅಂತ ತನ್ನ ಮೇಲೆ ತಾನೇ ಸಿಟ್ಟಾಗ್ತಾನೆ. ಕತ್ತಿನ ಹಿಂಭಾಗವನ್ನು ತುರಿಸ್ಕೊಳ್ತಾನೆ. ಏನು ಉತ್ತರ ಕೊಡ್ಬೇಕು ಅಂತ ಅವನಿಗೆ ಗೊತ್ತಾಗೋದೇ ಇಲ್ಲ. ಅಷ್ಟರಲ್ಲಿ ಬಾಗಿಲಿನ ಹೊರಗಡೆ ಅಮಾತ್ಯರು ಬಂದಿದ್ದಾರಾ ಅಂತ ಮಹಾರಾಣಿ ಪ್ರಶ್ನೆ ಮಾಡ್ತಿರೋದು ಅಮೀರಬ್ಗೆ ಕೇಳಿಸುತ್ತೆ. ಮರುಕ್ಷಣದಲ್ಲೇ ಆಕೆ ಒಳಗಡೆನೂ ಕೂಡ ಬರ್ತಾಳೆ. ಕೈಯಲ್ಲಿ ಮಂದಿರದ ಪ್ರಸಾದದ ತಟ್ಟೆ ಇರುತ್ತೆ. ಅಮಾತ್ಯ ಎದ್ ನಿಂತು ಆಕೆಗೆ ನಮಸ್ಕಾರ ಮಾಡ್ತಾನೆ. ಪೆರೋ ರಾಣಿ ಕಡೆಗೂ ನೋಡಲ್ಲ, ರಾಣಿ ಪೆರೋನ್ ಕಡೆಗೂ ನೋಡಲ್ಲ. ಕಡೆಗಣ್ಣಿನಿಂದ ಗಂಡನನ್ನು ದಿಟ್ಟಿಸ್ತಾಳೆ ಅವಳು. ದಿನ ಆ ದಾಸಿ ಸೇವೆಯನ್ನು ಈತ ಸ್ವೀಕರಿಸಿದ್ರೆ ಸೆಡ್ ಆಚರಣೆ ಪ್ರತಿ ವರ್ಷನೂ ಬೇಕಾಗುತ್ತೆ ಅಂತ ತನ್ನ ಮನಸ್ಸಲ್ಲೇನೆ ಕಹಿ ನುಡಿಸ್ಕೊಂತಾಳೆ. ಗಟ್ಟಿಯಾಗಿ ಅವಳಂತಾಳೆ, ನೀವು ಕೂತ್ಕೊಳ್ಳಿ ಅಮಾತ್ಯರೇ, ಮಂತ್ರಾಲೋಚನೆಯನ್ನ ಮುಂದುವರಿಸಿ, ನಾನೇನು ಅಡ್ಡಿ ಬರೋದಿಲ್ಲ, ಒಂದೇ ಕ್ಷಣ ಹೊರಟೋಗ್ತೀನಿ, ತಗೊಳ್ಳಿ ಮಂದಿರದ ಪ್ರಸಾದ ಅಂತೇಳಿ ಹೇಳ್ತಾಳೆ. ಪೆರೋ ಕಣ್ಣೆವೆಗಳನ್ನು ಅರ್ಧಂಬರ್ಧ ಮುಚ್ಚಿ ಮಹಾರಾಣಿಯತ್ತ ಕತ್ತನ್ನು ತೂಸು ಹೊರಳಿಸ್ತಾನೆ. ರಾಣಿಯ ಸರಳ ಆದರೂ ಸೊಬಗು ಸೂಸುವ ಅಲಂಕಾರವನ್ನ ನೋಡ್ತಾನೆ. ಆತ ಮತ್ತು ಅಮಾತ್ಯ ಇಬ್ಬರು ತಟ್ಟೆಯಿಂದ ಹಣ್ಣಿನ ತುಣುಕುಗಳನ್ನು ಎತ್ಕೊಂಡು ಬಾಯಿಗಿಟ್ಕೊಳ್ತಾರೆ. ಮಹಾರಾಣಿ ಮಾತು ಮುಂದುವರಿಸ್ತಾಳೆ. ನೋಡಿ ಇಲ್ಲಿ ಕೇಳಿ, ನಾನು ಈಗ ತಾನೇ ಹೇಪಾಟ್ರನ್ನ ಭೇಟಿ ಮಾಡಿ ಬರ್ತಾ ಇದ್ದೀನಿ. ಅವರು ನಾಳೆ ಬೆಳಗ್ಗೆ ಅರಮನೆಗೆ ಆಗಮಿಸ್ತಾರೆ, ಮಧ್ಯಾಹ್ನ ನಮ್ಮ ಆತಿಥ್ಯ ಸ್ವೀಕರಿಸಿ ಅಂತ ಕೇಳ್ಕೊಂಡಿದ್ದೀನಿ ಅಂತ ಹೇಳಿದಾಗ ಈ ಮಾತನ್ನ ಕೇಳಿ ಪೆರೋ ಕಣ್ಣುಗಳು ಪೂರ್ತಿ ತೆರ್ಕೊಳ್ಳುತ್ತವೆ. ಅವನ ಮುಖದಲ್ಲಿ ದ್ವೇಷ, ತಿರಸ್ಕಾರ ಎರಡು ಬರುತ್ತೆ. ಇದು ಅಧಿಕ ಪ್ರಸಂಗ, ಹೇಪಾಟ್ ಜೊತೆ ಇವಳಿಗೇನು ಕೆಲಸ ಅನ್ಕೊಳ್ತಾನೆ. ಆದ್ರೆ ಬಾಯಿ ಬಿಟ್ಟ ಆತ ಏನನ್ನೂ ಹೇಳೋದಿಲ್ಲ. ಅಮಾತ್ಯ ವಿಸ್ಮಿತನಾಗ್ತಾನೆ, ಕಣ್ಣುಗಳನ್ನ ಕಿರಿದುಗೊಳಿಸಿ ಹೇಳ್ತಾನೆ, ತುಂಬಾ ಸಂತೋಷ ಮಹಾರಾಣಿ, ಹೇಪಾಟ್ರನ್ನ ಕರ್ಕೊಂಡು ಬರಕ್ಕೆ ನಾಳೆ ಬೆಳಗ್ಗೆ ಮಹಾಮಂದಿರಕ್ಕೆ ಹೋಗ್ಬೇಕು ಅಂತ ಹೆಕ್ವೆಟ್ಗೆ ನಿರ್ದೇಶನ ಕೊಟ್ಟಿದ್ದೀನಿ. ಮಹಾ ಅರ್ಚಕರು ಇನ್ನೇನಾದ್ರೂ ಹೇಳಿದ್ರಾ ಅಂತ ಕೇಳಿದಾಗ, ಮಾತುಕತೆಯ ವಿವರವನ್ನು ಇವ್ರಿಗೆ ಯಾಕೆ ತಿಳಿಸ್ಬೇಕು, ಅದೇನು ಅಗತ್ಯ ಇಲ್ಲ ಅಂತ ನಿಫರ್ಟಿಮ್ಗೆ ಒಂದು ಕ್ಷಣ ಅನಿಸುತ್ತೆ. ಆದ್ರೂ ಅವಳು ಹೇಳ್ತಾಳೆ, ಏನೂ ಇಲ್ಲ, ಹೇಗಿದ್ರು ನಾಳೆ ಬರ್ತಾರಲ್ಲ ಅವರು ಅಂದಾಗ ಒಟ್ಟಲ್ಲಿ ಸಿಟ್ಟು ಇಳಿದು ಹೇಪಾಟ್ ಶಾಂತಚಿತ್ರ ಆಗಿದ್ದಾರೆ ಅಂತ ಆಯ್ತು ಅಂತ ಅಮಾತ್ಯ ಹೇಳ್ತಾನೆ. ಅದನ್ನ ನಾನು ಹೇಳಲಾರೆ, ಮೊಂಡಾಟಕ್ಕೆ ಪ್ರತಿ ಮೊಂಡಾಟ ಇದ್ದೇ ಇರುತ್ತಲ್ಲ ಅಂತ ಆಕೆ ಹೇಳ್ತಾಳೆ. ಪೆರೋ ಮಧ್ಯ ಪ್ರವೇಶಿಸ್ತಾನೆ. ನೆಫರ್, ಚರ್ಚೆ ಈಗ ಬೇಡ ಅಂತಾನೆ. ಮಹಾರಾಣಿನ ಸ್ವರ ಏರಿಸ್ತಾಳೆ, ಬೇಡಪ್ಪ ಬೇಡ, ಅರಮನೆ ಗುರುಮನೆ ವಿರಸ ದೇಶಕ್ಕೂ ರಾಜವಂಶಕ್ಕೂ ಗಂಡಾಂತರಕಾರಿ, ಇದನ್ನ ಮರಿಬೇಡಿ ಅಂತ ಹೇಳ್ಬಿಟ್ಟು ತಕ್ಷಣ ಆಕೆ ಅಂತಃಪುರದ ಕಡೆಗೆ ಹೊರಡ್ತಾಳೆ. ಅಮಾತ್ಯ ಮತ್ತೆ ಕೂತ್ಕೊಂತಾನೆ. ಪೆರೋ ಮತ್ತು ಆತ ಪರಸ್ಪರ ನೋಡ್ತಾ ಕೂತ್ಕೊಂತಾರೆ. ಸ್ವಲ್ಪ ಹೊತ್ತು ಮೌನವಾಗಿ ಕೂತಿರ್ತಾರೆ. ಆ ನಂತರ ಪೆರೋ ಬಲಮುಷ್ಟಿಯಿಂದ ತನ್ನ ತೊಡೆಯನ್ನ ಮೆಲ್ಲಿಗೆ ಗುದ್ಕೊಳ್ತಾನೆ. ಅಮಾತ್ಯ ಮತ್ತೆ ಮಾತಾರಂಭಿಸ್ತಾನೆ. ಕಹಿಯಾದದ್ದೇನು ನಡೆದೇ ಇಲ್ಲ ಅನ್ನೋ ಹಾಗೆ ಹೇಪಾಟನ್ನ ನಾವು ಬರಮಾಡ್ಕೊಳ್ಬೇಕು ಅಂದಾಗ ಅರಸ ಹೇಳ್ತಾನೆ, ಮಹಾರಾಣಿ ಹೇಳಿದ್ ಕೇಳಿದ್ರಲ್ಲ, ಅವನೇ ತಪ್ಪು ನಾವೇ ಸರಿ ಅಂತ ವಾದಿಸಿ ಪ್ರಯೋಜನವೇ ಇಲ್ಲ. ಏಕೆಂದ್ರೆ ಬರೀ ವಾದ ವಿವಾದ ಮೊಂಡಾಟಗಳು ಇವು ನಡೆದೇ ನಡೆಯುತ್ತವೆ ಅಂತ ಪೆರೋ ಹೇಳ್ತಾನೆ. ಆಗ ಅಮೆರೆಬ್ ಹೇಳ್ತಾನೆ, ಮಾತುಕತೆ ನಡೆಯುವಾಗ ಮಹಾರಾಣಿನೂ ಇಲ್ಲಿರೋದು ಒಳ್ಳೇದು ಅನ್ಸುತ್ತಲ್ವಾ ಅಂದಾಗ ಇದ್ದೇ ಇರ್ತಾಳವಳು ಅಂತ ಪೆರೋ ಅಸಹನೆಯಿಂದಲೇ ಹೇಳ್ತಾನೆ. ರೇಗ್ಸೋಕೆ ನಾನು ಮತ್ತು ಹೆಕ್ವೆಟ್ ಇರ್ತೀವಿ, ಸಾಂತ್ವನಗೊಳ್ಸೋಕೆ ಅರಸಿ ಇರ್ತಾಳೆ, ಹೇಪಾಟನ್ನ ಹಣ್ಣು ಮಾಡೋದು ಸುಲಭ ಆಗತ್ತಲ್ವಾ ಅಂತ ಅಮೆರೆಬ್ ಹೇಳ್ತಾನೆ. ಆಗ ಪೆರೋ ಹೇಳ್ತಾನೆ, ಅಮರೆಬ್, ನಾಳೆ ನಿಮ್ಮ ಮುತ್ಸದ್ದಿತನಕ್ಕೆ ಮಹಾಪರೀಕ್ಷೆ ಇದೆ ಅಂತ ಹೇಳಿದಾಗ ಅಮಾತ್ಯನಿಗೆ ತನ್ನ ಪಕ್ಕೆಲುಬನ್ನ ಯಾರೋ ಚುಚ್ತಾ ಇದ್ದಾರಾ, ತಾನು ಸೋತ್ರ ಅಮಾತ್ಯಗಿರಿ ಅಂತ್ಯ ಆಗತ್ತೆ ಅಂತ ಅಲ್ವಾ ಇದರ ಅರ್ಥ ಅನ್ಕೊಳ್ತಾನೆ. ಅವನು ಹೇಳ್ತಾನೆ, ಮಹಾಪ್ರಭು ನೀವು ನಿಶ್ಚಿಂತೆಯಾಗಿರಿ, ದುರ್ಬಲನಾದ ಅಮಾತ್ಯ ದೊರೆತರೆ ತನ್ನ ಕೆಲಸ ಸುಗಮ ಆಗುತ್ತೆ ಅಂತ ಹೇಪಾಟ್ ಭಾವಿಸಿದ್ದಾನೆ. ಆದರೆ ನಾನು ದುರ್ಬಲ ಅಲ್ವೇ ಅಲ್ಲ, ಅವನ ಆಸೆ ಕೈಗೂಡೋಕ್ಕೆ ನಾನು ಯಾವತ್ತು ಬಿಡೋದಿಲ್ಲ ಅಂತ ಹೇಳ್ತಾನೆ. ಪೆರೋ ಅಮಾತ್ಯನನ್ನೇ ನೋಡ್ತಾನೆ. ಸರಿ ಅಮಿರೆಬ್, ಮಹಾಪರೀಕ್ಷೆಯಲ್ಲಿ ನೀವು ಯಶಸ್ವಿ ಆಗಬೇಕು ಅನ್ನೋದು ನನ್ನಿಷ್ಟ ಅಂದಾಗ, ಮಹಾಪ್ರಭುಗಳು ನೀವು ನನ್ನಲ್ಲಿ ವಿಶ್ವಾಸ ಇಟ್ಟಿದ್ದೀರಾ, ನನಗಷ್ಟು ಸಾಕು ಅಂತ ಅಮಿರಬ್ ಹೇಳ್ತಾನೆ. ಆ ನಗರಿಯಲ್ಲಿ ಇಷ್ಟು ದೀರ್ಘಕಾಲ ಧಾರ್ಮಿಕ ಜಿಜ್ಞಾಸೆ ನಡೆಸಿದನಲ್ಲ, ಅದೇನು ಅಂತ ಅವನನ್ನು ಕೇಳಬೇಕು ಅಂತ ಪೆರೋ ಹೇಳಿದಾಗ, ಮಾತು ಆರಂಭಿಸಕ್ಕೆ ಒಳ್ಳೆ ವಿಷಯ ಪ್ರಭುಗಳೇ ಅಂತ ಅಮಿರಬ್ ಹೇಳ್ತಾನೆ. ಪೆರೋಗೆ ಅಷ್ಟೊತ್ತಿಗೆ ಹಸುವು ನಿದ್ದೆ ಆಕಳ್ಸಕ್ಕೆ ಶುರು ಮಾಡ್ತಾನೆ. ಅಮಾತ್ಯ ಎದ್ದೇಳ್ತಾನೆ. ಹೆಕ್ವೆಟ್ಟಿಗೆ ಪಲ್ಲಕ್ಕಿ ಕಳ್ಸಕ್ಕೆ ವಾಹನಗಳ ಅಧಿಕಾರಿಗೆ ಆದೇಶ ಕೊಡಬೇಕು ಮರುದಿನ ಬೆಳಗ್ಗೆಗೆ ಅಂತ ಅಂದ್ಕೊಂಡು ಆತ ರಾಜಸನ್ನಿಧಿಯಿಂದ ನಿರ್ಗಮಿಸ್ತಾನೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.